ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ ಮಂತ್ರಾಲಯ ಯತಿವರ ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಮಂತ್ರಾಲಯ ಯತಿವರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ರಹಸ್ಯವೊಂದನ್ನ ಹೇಳ್ತೀನಿ. ಯಾರು ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಸಾಮಾನ್ಯವಾಗಿ ನೀವು ಮಂತ್ರಾಲಯಕ್ಕೆ ಹೋದಾಗ ರಾಯರ ಬೃಂದಾವನದ ದರ್ಶನವನ್ನ ಮಾಡ್ತೀರಾ ಅಲ್ವಾ? ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನ ಮಾಡಿದಾಗ ರಾಯರ ಬೃಂದಾವನವನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮೇಲೆ ನಿಮಗೆ ನಾಲ್ಕು ಕಣ್ಣುಗಳು ಕಾಣುತ್ತೆ. ಆ ನಾಲ್ಕು ಕಣ್ಣುಗಳು ಎಲ್ಲಿರುತ್ತೆ ಅನ್ನೋದನ್ನ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ, ಬನ್ನಿ. ನಾನಿಲ್ಲಿ ನಿಮಗೆ ಮಂತ್ರಾಲಯದಲ್ಲಿರುವಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನವನ್ನ ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಈ ಭಾಗದಲ್ಲಿ ನಾಲ್ಕು ಕಣ್ಣುಗಳಿದೆ, ಕಾಣಿಸುತ್ತಲ್ವಾ? ಮೇಲ್ಭಾಗದಲ್ಲಿ ಎರಡು ಕಣ್ಣುಗಳು, ಕೆಳಭಾಗದಲ್ಲಿ ಎರಡು ಕಣ್ಣುಗಳು. ನೀವು ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನವನ್ನ ಮಾಡುವಾಗ ಬೃಂದಾವನದ ಮೇಲೆ ಈ ನಾಲ್ಕು ಕಣ್ಣುಗಳು ಕಾಣುತ್ತೆ. ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಮಾತ್ರನೇ ಈ ಕಣ್ಣುಗಳು ಕಾಣಿಸೋದು. ಹಾಗಾದ್ರೆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮೇಲೆ ಈ ನಾಲ್ಕು ಕಣ್ಣುಗಳು ಯಾಕೆ ಇದೆ ಅನ್ನೋದನ್ನ ಪ್ರತಿಯೊಬ್ಬ ರಾಘವೇಂದ್ರ ಸ್ವಾಮಿಗಳ ಭಕ್ತರು ತಿಳ್ಕೊಂಡಿರ್ಲೇಬೇಕು. ಯಾಕೆ ಅಂತಂದ್ರೆ ರಾಯರ ಬೃಂದಾವನದ ರಹಸ್ಯ ಇರುವುದೇ ಈ ಕಣ್ಣುಗಳಲ್ಲಿ. ಬೃಂದಾವನದ ಒಳಗಡೆ ಸಶರೀರವಾಗಿ ರಾಘವೇಂದ್ರ ಸ್ವಾಮಿಗಳು ಕುಳಿತಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮೇಲ್ಭಾಗದಲ್ಲಿ ಈ ನಾಲ್ಕು ಕಣ್ಣುಗಳು ಇವೆ. ಹಾಗಾದರೆ ಈ ನಾಲ್ಕು ಕಣ್ಣುಗಳು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮೇಲೆ ಏಕೆ ಇದೆ ಅನ್ನೋದನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ರಾಯರ ಬೃಂದಾವನದ ಮೇಲೆ ಇರುವಂಥ ಈ ನಾಲ್ಕು ಕಣ್ಣುಗಳ ರಹಸ್ಯ ಏನು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಪ್ರವೇಶ ಮಾಡುವಾಗ ರಾಯರ ಬೃಂದಾವನ ಇಂಥ ಶಿಲೆಯಲ್ಲೇ ಆಗಬೇಕು ಅಂತ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಕಲ್ಪನೆ ಇತ್ತು. ಅದರ ಕಲ್ಪನೆಯಂತೆ ಅವರ ಶಿಷ್ಯರಿಗೆ ಹೇಳಿದ್ರಂತೆ, ಇಂಥ ಸ್ಥಳದಲ್ಲಿ ಒಂದು ಶಿಲೆ ಇದೆ, ಆ ಶಿಲೆಯನ್ನೇ ತೆಗೆದುಕೊಂಡು ಬಂದು ನನ್ನ ಬೃಂದಾವನವನ್ನ ನೀವು ಮಾಡಬೇಕು ಅಂತ. ಆ ಶಿಲೆಯ ವಿಶೇಷ ಏನು ಅಂತಂದ್ರೆ, ರಾಮಾಯಣ ಕಾಲದಲ್ಲಿ ರಾಮದೇವರು ವನವಾಸಕ್ಕೆ ಬಂದಾಗ ಈ ಶಿಲೆಯ ಮೇಲೆ ಅಥವಾ ಈ ಬಂಡೆಯ ಮೇಲೆ ಕುಳಿತಿದ್ರಂತೆ. ಇದು ರಾಘವೇಂದ್ರ ಸ್ವಾಮಿಗಳ ದಿವ್ಯ ದೃಷ್ಟಿಯಲ್ಲಿ ಗೊತ್ತಿತ್ತು. ಹೀಗಾಗಿ ತನ್ನ ಬೃಂದಾವನ ರಾಮದೇವರು ಕುಳಿತಿದ್ದಂಥ ಆ ಶಿಲೆಯಲ್ಲೇ ಆಗಬೇಕು ಅಂತ ತಮ್ಮ ಶಿಷ್ಯರಿಗೆ ನಿರ್ದೇಶನ ಕೊಟ್ಟು ಆ ಶಿಲೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ನಿರ್ಮಾಣ ಆಗಿದೆ. ಹೀಗಾಗಿ ಇದರ ಜೊತೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಸ್ವತಃ ಬೃಂದಾವನದ ಒಳಗೆ ಕುಳಿತಿರುವಾಗ ಅವರ ಸುತ್ತ ನರಸಿಂಹದೇವರ ಸಾಲಿಗ್ರಾಮ ಇದೆ, ವಿಷ್ಣು ಸಾಲಿಗ್ರಾಮ ಇದೆ, ನೂರಾರು ಸಾಲಿಗ್ರಾಮಗಳ ಮಧ್ಯೆ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದೊಳಗೆ ಮಂತ್ರಾಲಯದಲ್ಲಿ ಕುಳಿತಿದ್ದಾರೆ. ಹೀಗಾಗಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮೇಲೆ ನಾಲ್ಕು ಕಣ್ಣುಗಳು ಏನಿದೆ, ಅದರಲ್ಲಿ ಎರಡು ಕಣ್ಣುಗಳು ನರಸಿಂಹದೇವರ ಕಣ್ಣುಗಳು, ಇನ್ನೆರಡು ಕಣ್ಣುಗಳು ರಾಘವೇಂದ್ರ ಸ್ವಾಮಿಗಳ ಕಣ್ಣುಗಳು. ರಾಯರ ಬೃಂದಾವನದ ಸುತ್ತ ಮಂತ್ರಾಲಯದಲ್ಲಿ ನಾವು ಒಂದು ಪ್ರದಕ್ಷಿಣೆ ಮಾಡಿದ್ರೆ ನಮ್ಮ ಜನ್ಮಾಂತರದ ಪಾಪಗಳೆಲ್ಲ ಪರಿಹಾರ ಯಾಕಾಗತ್ತೆ ಅಂತಂದ್ರೆ, ಸ್ವತಃ ರಾಘವೇಂದ್ರ ಸ್ವಾಮಿಗಳ ಜೊತೆಯಲ್ಲೇ ಅಲ್ಲಿ ನರಸಿಂಹದೇವರಿದ್ದಾರೆ, ಶ್ರೀನಿವಾಸ ದೇವರಿದ್ದಾರೆ, ಶ್ರೀರಾಮ ಇದ್ದಾನೆ, ಕೃಷ್ಣ ಇದ್ದಾನೆ. ನೀವು ಮಂತ್ರಾಲಯಕ್ಕೆ ಹೋಗಿ ರಾಯರ ಬೃಂದಾವನವನ್ನ ಸೂಕ್ಷ್ಮವಾಗಿ ಗಮನಿಸಿ. ಬೃಂದಾವನದ ಮೇಲೆ ನರಸಿಂಹದೇವರ ವಿಗ್ರಹ ಇದೆ. ಯಾಕೆ ಅಂತಂದ್ರೆ ನರಸಿಂಹದೇವರ ವರಪುತ್ರರೇ ರಾಘವೇಂದ್ರ ಸ್ವಾಮಿಗಳು. ಹಿಂದಿನ ಜನ್ಮದಲ್ಲಿ ಪ್ರಹ್ಲಾದರಾಯರಾಗಿದ್ದರು, ಮುಂದಿನ ಜನ್ಮದಲ್ಲಿ ರಾಘವೇಂದ್ರ ಸ್ವಾಮಿಗಳಾಗಿದ್ದಾರೆ ಅಲ್ವಾ? ಹೀಗಾಗಿ ರಾಯರ ಬೃಂದಾವನದ ಮೇಲೆ ನರಸಿಂಹದೇವರ ವಿಗ್ರಹ ಇರುತ್ತೆ, ಕೃಷ್ಣದೇವರ ವಿಗ್ರಹ ಇರುತ್ತೆ, ಶ್ರೀನಿವಾಸನ ವಿಗ್ರಹ ಇರುತ್ತೆ, ಜೊತೆಗೆ ರಾಮದೇವರ ವಿಗ್ರಹ ಇರುತ್ತೆ. ಈ ಕಾರಣಕ್ಕಾಗಿ ಯಾರು ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ಆ ಬೃಂದಾವನದ ಸುತ್ತ ಪ್ರದಕ್ಷಿಣೆ ಮಾಡ್ತಾರೋ ಅಂಥವರಿಗೆ ರಾಘವೇಂದ್ರ ಸ್ವಾಮಿಗಳು ಬೇಗ ಮುಕ್ತಿ ಸಿಗುವ ಹಾಗೆ ಮಾಡ್ತಾರೆ. ಮುಕ್ತಿಗೆ ದಾರಿ ತೋರಿಸುವವರೇ ರಾಘವೇಂದ್ರ ಸ್ವಾಮಿಗಳು. ಹೀಗಾಗಿನೇ ರಾಯರ ಮುಂದೆ ನೀವು ನಿಂತಾಗ ನಿಮ್ಗೆ ಏನು ಹೇಳಬೇಕು ಅಂತ ಅನ್ಸೋದೇ ಇಲ್ಲ. ಸುಮ್ಮನೆ ನಿಮ್ಗೆ ರಾಯರ ಮುಂದೆ ನೋಡ್ತಾ ಇರ್ತೀರಾ, ರಾಯರ ಬೃಂದಾವನವನ್ನ ನೋಡ್ತಾ ಇರ್ತೀರಾ, ನಿಮ್ಮ ಕಣ್ಣುಗಳಲ್ಲಿ ಕಣ್ಣೀರ್ ಬರ್ತಾ ಇರುತ್ತೆ. ಯಾಕೆ ಅಂತಂದ್ರೆ ನಿಮ್ಮ ನೋವುಗಳನ್ನ ರಾಘವೇಂದ್ರ ಸ್ವಾಮಿಗಳು ಅರ್ಥ ಮಾಡಿಕೊಂಡು ಅದನ್ನ ಭಗವಂತನಿಗೆ ತಲುಪಿಸ್ತಾರೆ.
ಭಗವಂತ ನಿಮ್ಮ ಕಷ್ಟಗಳನ್ನೆಲ್ಲ ಬೇಗ ದೂರ ಮಾಡಿ, ನಿಮ್ಮ ನೋವುಗಳನ್ನೆಲ್ಲ ದೂರ ಮಾಡಿ, ನಿಮ್ಮ ಬದುಕನ್ನ ಆನಂದಮಯವಾಗಿರುವ ಹಾಗೆ ಭಗವಂತ ಮಾಡ್ತಾನೆ. ಇದು ಮಂತ್ರಾಲಯದಲ್ಲಿರುವಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ರಹಸ್ಯ. ಇವತ್ತಿನ ವಿಡಿಯೋದಲ್ಲಿ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮೇಲೆ ನಾಲ್ಕು ಕಣ್ಣುಗಳು ಯಾಕೆ ಇದೆ ಅನ್ನೋದರ ರಹಸ್ಯವನ್ನ ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮತ್ತೊಂದು ಮಹಿಮೆಯನ್ನ ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೀಂ ದೋಂ ದ ನ ದೀಂ ದೋಂ ದ ನ ದೀಂ ದೋಂ ತ ನಾ ನಾ.